ಏನು ನೋಡಕ್ಕೆ ಬಂದಿರಾ, ತೊಗೊಳಕ್ಕೆ ಬಂದಿರಾ?
ತಾಳ ಬಂದೀವಿ ಸರ್.
ಏನು ನಿಮ್ಮ ಹೆಸರು?
ರವಿಗೌಡ.
ರವಿಗೌಡ. ಊರು ನಿಮ್ಮದು?
ಅದೇ ಕೋಡಿ, ಸಂತೆಕೆರೆ ಕೋಡಿ, ಹುಣಸೂರು ತಾಲೂಕು.
ಎಲ್ಲಿ ಬರುತ್ತೆ? ಹುಣಸೂರು ತಾಲೂಕು. ವರ್ಷ ವರ್ಷ ಬರ್ತೀರಾ ಹೇಮಗಿರಿಗೆ?
ವರ್ಷ ವರ್ಷ ಬರ್ತೀವಿ ಸರ್.
ಏನು ಈಗ ತೊಗೊಂಡಿದ್ದೀರಾ?
ತಗೊಂಡಿದ್ದೀವಿ ವ್ಯಾಪಾರಕ್ಕೆ.
ಹೌದಾ?
ಪ್ರತಾಪ್ ಅಂತ.
ಊರು?
ಊರು ಹೆಗ್ಗಡದೇವನ ಕೋಟೆ, ಎಚ್ ಡಿ ಕೋಟೆ, ತೆರಣಿಮುಂಟಿ.
ಎಚ್ ಡಿ ಕೋಟೆ. ಹಾಂ ಹಾಂ, ಅಲ್ಲಿಂದ ಇಲ್ಲಿ ಬಂದಿದ್ದೀರಿ? ಹಾಂ ಹಾಂ.
ಹಾಂ, ನಾವು ವರ್ಷ ವರ್ಷ ಬರ್ತಾಯಿರ್ತೀವಿ ಅಣ್ಣ ಈ ಜಾತ್ರೆಗೆ.
ಈ ಜಾತ್ರೆಗೆ? ಈಗ ಹೆಗ್ಗಡಿಂಗ ಅಲ್ಲಿ ಅಲ್ಲಿವ್ರು ಯಾವ ಜಾತ್ರೆ ಜಾಸ್ತಿ ಹೋಗೋದು ನಿಮ್ಮ ಕಡೆಯವರೆಲ್ಲ?
ಅಲ್ಲಿ ಭೀಮನಕೊಲ್ಲಿ, ಕಂದೇಗಾಲ, ಸಾಗರೆ ಈ ಥರ ಜಾತ್ರೆಗಳಿದೆ ಸರ್.
ಹಾಂ ಹಾಂ, ಅಲ್ಲೂ ಇದು ನಡೆಯುತ್ತೆ.
ಅಲ್ಲಿ ಅಲ್ಲಿ ಪ್ರದರ್ಶನಕ್ಕೆ ಅಂತ ತಗೋತೀವಿ ಇಲ್ಲಿಂದ.
ಹಾಂ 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 ಹಾಂ.
ಇವಾಗ ಮೂರೇರು ತೊಗೊಂಡಿದ್ದೀವಿ, ಎರಡು ಏರು ಮನೆಗೆ ಹೋಗವೆ, ಇವೆರಡವೆ. ರೈಸೋರಿ ಇದ್ದಾವೆ, ಭೀಮ ಮತ್ತು ಅರ್ಜುನ ಅಂತ.
ಹ್ಞೂ ಹ್ಞೂ.
ಹ್ಞೂ,
ಏನು ಬೆಲೆ ಹೆಚ್ಚಿದ್ದಕ್ಕೆ
ಇದು ಎರಡು ಇಪ್ಪತ್ತು ಹೇಳ್ತಾಯಿದ್ದೀವಿ ಜೊತೆ.
ಜೊತೆ? ಇದೇ ಕೂಟ?
ಇವೇ ಕೂಟ
ಹಾಂ ಹಾಂ, ಎರಡು ಇಪ್ಪತ್ತು.
ಇದೇ ಜಾತ್ರೆಲಿ ತೊಗೊಂಡಿರೋದ ಇದು?
ಇದೇ ಜಾತ್ರೆ ತೊಗೊಂಡಿದ್ದು
ಓಕೆ.
ಎಷ್ಟು ತೊಗೊಂಡ್ರಿ ನೀವು?
ಒಂದು ಎಂಬತ್ತು.
ಒಂದು ಎಂಬತ್ತು ತೊಗೊಂಡಿದ್ದೀರಿ. ಎಷ್ಟು ದಿನ ತೊಗೊಂಡು?
ಒಂದು ಏಯ್ ತಗೊಂಡು ಸರ್, ಇದು ನೆನ್ನೆ ತಗೊಂಡಿದ್ದು, ನೆನ್ನೆ ತಗೊಂಡಿದ್ದು
ಎಷ್ಟು ದಿನ ಆಯಿತು? ಏನೇ ತೊಗೊಂಡಿದ್ದು. ಈಗ ಒಂದು ದಿನಕ್ಕೆ ಅಷ್ಟು ಡಿಮ್ಯಾಂಡ್ ಮಾಡ್ತೀರಿ ಅಂದರೆ ಬೆಲೆ?
ಅಂದರೆ ಸರ್. ಹಳ್ಳಿಕಾರವರು ಯಾರೇ ಬಂದ್ರೂ ಅದೇ ಗಂಟೆ ಆಗ್ಬೋದು, ಏನೇ ಆಗ್ಬೋದು, ಕೈ ಬಿಟ್ಟು ಕೊಡೋಕ್ಕೂ ಪರವೇ ಇಲ್ಲ.
ಹ್ಞೂ ಹ್ಞೂ
ಅದೇ ಸಾಕ್ತಾರೆ ಅಂತಂತಂದರೆ ಬಿಟ್ಟು ಕೊಡ್ತೀವಿ, ಇಲ್ಲ ಅಂತಂತಾರೆ ಅದೇ ಗಂಟು ಕೊಡ್ತೀವಿ ಕೊಡ್ತೀವಿ
ಹ್ಞೂ ಹ್ಞೂ ಕೊಡ್ತೀರಿ ಅಲ್ಲ. ಈಗ ನೀವು ಒಂದು ದಿನಕ್ಕೆ ಅಷ್ಟು ಡಿಮ್ಯಾಂಡ್ ಹೇಳ್ತೀರಿ ಅಂದರೆ ಅಲ್ಲಿ ಇದು ಒಂದು ಹಾಂ ಹ್ಞೂ
ಹೇಳಕ್ಕಿಲ್ಲ ಸರ್. ಯಾಕಂತಂತಂದರೆ ಹಳ್ಳಿ ಪ್ರೇಮಿಗಳಾದರೆ ಮಾತ್ರ, ರೈತರಾದರೆ ಮಾತ್ರ ನಾವು ಏನು ಗಂಟು ತಗೊಂಡಿರ್ತೀವಿ ಅದೇ ಗಂಟು ಕೊಟ್ಟಿರ್ತೀವಿ ಕೊಡ್ತೀವಿ ಹಳ್ಳಿಕಾರ್ ಪ್ರೇಮಿಗಳಿಗೆ ಮಾತ್ರ.
ಕೊಡ್ತೀರಿ. ಓಕೆ. ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಈಗ ಪ ರೈಟ್ ಏನು ಹೇಳಿದ್ರಿ ಈಗ ನೀವು? ಎರಡು ಹತ್ತು ಹೇಳಿದ್ರಿ.
ಎರಡು ಎರಡು ಇಪ್ಪತ್ತು ಹೇಳಿದ್ದು, ಎರಡು ಇಪ್ಪತ್ತು ತಗೊಂಡಿದ್ದು ಸರ್ ನಾವು ಒಂದು ಎಂಬತ್ತಕ್ಕೆ, ಒಂದು ಎಂಬತ್ತಕ್ಕೆ
ಎರಡು ಇಪ್ಪತ್ತು. ನೀವು ತೊಗೊಂಡಿದ್ದು ಒಂದು ಎಂಬತ್ತಕ್ಕೆ. ಓಕೆ. ಅಲ್ಲ ಸರ್, ಅಲ್ಲೇನಾಗಿದೆ?
ಸರ್. ನಾಲ್ಕು ನಾಲ್ಕು ನಾಲ್ಕಲ್ಲಿ ಇವೆ, ನಾಲ್ಕು ನಾಲ್ಕಲ್ಲಾಗಿವೆ.
ನಾಲ್ಕು ನಾಲ್ಕಲ್ಲು. ಈಗ ಕೆಲಸ ಮಾಡ್ಸಿದಾರೆ ಅವರು?
ಹೌದು ಸರ್.
ಕೆಲಸ ಮಾಡ್ಸಿದ್ದಾರೆ.
ಹಾಂ, ಮರಳು ಮರಳು ಮತ್ತು ಈ ಥರ ಯಾವುದೇ ಆರಂಭಕ್ಕೆ ಆಗಿರಲಿ, ಕಳ ಉತ್ಮೆ ಎಲ್ಲಕ್ಕ ಯೂಸ್ ಮಾಡ್ತೀವಿ ನಾವು ಇದನ್ನು.
ಹ್ಞೂ. ಅಲ್ಲ, ನೀವು ಮಾಡ್ತೀರಿ, ನೀವು ತೊಗೊಂಡಾಗ ಮಾಡಿದ್ರ ಅವರು?
ನಾವು ಮಾಡ್ತೀವಿ. ಆಲ್ರೆಡಿ ಮಾಡಿದ್ದಾರೆ ಸರ್, ಇವರು ಮಾಡಿದ್ದಾರೆ, ಉಳುಮೆ ಮಾಡಿದ್ದಾರೆ, ಉಳುಮೆ ಮಾಡಿದ್ದಾರೆ
ಮಾಡಿದ್ದಾರೆ, ಕೆಲಸ ಮಾಡ್ಸಿದ್ದಾರೆ, ಒಳ್ಳೆ ಮಾಡಿದ್ದಾರೆ. ಹಾಂ ಹಾಂ. ಈಗ ನೀವು ಇಟ್ಕೊಳ್ತೀರಾ ಇನ್ನು ಕೊಟ್ಬಿಡ್ತೀರಾ?
ಸರಿ. ಹತ್ತಾಗ ಸರಿ, ರೈತರು ಬಂದರೆ ಕೊಡ್ತೀವಿ, ಇಲ್ಲ ಅಂತಾರೆ ಮನೇಲಿ ತಗೊಂಡೋಗಿ ಸಾಕತ್ತೀವಿ.
ಹ್ಞೂ ಹ್ಞೂ. ಓಕೆ. ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಹೇಳಿ ಹಂಗೇನೆ.
Seven zero two six nine five eight double nine six Pratap ಅಂತ sir. H D Kote, Kabini back back water, Tiranimunti.
ಹಾಂ ಹಾಂ. Okay, thank you.
Okay sir.
ಹೆಂಗೆ ಪರವಾಗಿಲ್ಲ ಜಾತ್ರೆ ವರ್ಷ?
ಸುಮಾರು ಪರವಾಗಿಲ್ಲ ಸರ್, ಚೆನ್ನಾಗಿ ಅಷ್ಟೇನಿಲ್ಲ, ಮೀಡಿಯಂ
ಚೆನ್ನಾಗಿದೆಯಾ? ಮೀಡಿಯಮ್. ಎಷ್ಟು ಜೊತೆ ತಂದಿದ್ದೀರಿ
ಸರ್? ಇಲ್ಲೆಲ್ಲ ನಮ್ಮ ಗುಳಿನ ಕುಪ್ಪೆ, ಹುಬ್ಬಳ್ಳಿ, ಸಾಕ್ಷಿ ಬಿಡೋದವೆ.
ಎಲ್ಲ ಸಣ್ಣ ಕರುಗಳೇ?
ಸಣ್ಣ ಕರುಗಳು, ದೊಡ್ಡವು ಎಲ್ಲ
ಎಲ್ಲ ಇದ್ದಾವೆ. ಎಷ್ಟು ವರ್ಷದಿಂದ ಬರ್ತೀರಿ ಈ ಜಾತ್ರೆಗೆ?
ಸರ್, ನಾವು ಅಲ್ಲೇ ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ವರ್ಷ, ಇಪ್ಪತ್ತು ವರ್ಷ
ಬರ್ತಾ ಇದ್ದೀರಿ. Okay, thank you.
ಏನಾದ್ರು ವ್ಯಾಪಾರ ಆಗಿದೆಯಾ
ಸರ್? ಒಂದು ಜೊತೆ ಎರಡು ಜೊತೆ ಆಗಿದ್ದಾವೆ.
ಇನ್ನೂ ಎಷ್ಟಿದೆ
ಸರ್? ಇನ್ನೂ ಒಂದು ಹತ್ತು ಹನ್ನೆರಡು ಜೊತೆ ಇದೆ ಇಲ್ಲಿ.
ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ.
Nine one six four three seven three nine double five.
Okay sir, thank you.
Sir.
ಈಗ ಹೇಳ್ತಾ ಇದೀನಿ ನಾನ್ ನಾನ್ ಕೈ
ನಿನ್ ಕೈ ಕೊಡ್ಬೇಡ ನೀನು.
ನಾನ್ ಕೈ ಕೊಡ್ತೀನಿ ಯಾಕಂದ್ರೆ ಆ ಮುದುಕನಿಗೆ
ನೀನು ನಿನ್ ಕೈ ಕೊಡ್ತಿದ್ದೆ, ನಾನು ನನ್ನ ಕೈಯಿಂದ ಹಾಕೊಂಡ್ಬಿಡು.
ಅದಕ್ಕೆ
ಸಿಗರಲ್ಲ ನಾನು
ನಮ್ಮ ತಂದೆ ವಯಸ್ಸಿನವರು ನಿಮ್ಮ ಹತ್ರ ನಾವು ಕಲಿಬೇಕು, ನಾವು ನಿಮಗೆ ಕಲಿಸ್ಬೇಕಾಗಿಲ್ಲ. ದಯಮಾಡಿ ಆ ತರ ಹೊಡಿಬೇಡಿ.
ನಾನು ಅದ್ರ ಮೇಲೆ ಏನು ಇಲ್ಲ, ಅದೇ ಕೊಡಪ್ಪ, ಅಷ್ಟೇ ಕೊಡಪ್ಪ, ಅಷ್ಟೇ ಕಡಿಮೆ.
ಬಸವಣ್ಣ ಆಮೇಲೆ ಇನ್ನೊಂದು ದೇಶ ದೇಶಕ್ಕೆ ಬಂದಿರೋದು ನೀವು.
ನಿಂತವೆಲ್ಲಿ
ಕಾಲ್ ಮಡಚಬೇಡಪ್ಪ ಜಾಸ್ತಿ.
ಅವನಿಗಿಂತಲೂ ಹೆಚ್ಚ ಹೇಳ್ತಾವ್ರೆ ಪಾಪ.
ಆದ್ರ ಚಂಗ್ಲವರನ್ನ ತೆಗಿಬೇಡ,
ಹಂಗೆಲ್ಲ ಮಾಡ್ಬೇಡಿ ಯಜಮಾನ್ರೆ.
ಇಷ್ಟು ಕೂತ್ಕೊಂಡಿದ್ ನಾನು ಮರ್ಯಾದೆ ಕೊಟ್ಟಿದ್ದೀನಿ.
ಇನ್ನು ಕೊಡು.
ಸಮಾಧಾನ ಇತ್ತು, ದನ ಕೊಡು. ಈಗ ನಾನು ಕೈನಿಕ ಕೊಟ್ಟಿದ್ದೆ, ಯಾಕಂದ್ರೆ ಜೋಪಲ್ಲಿ ಎತ್ಕೊಡ್ತಾ ಇದ್ದೀನಿ. ಸಮಾಧಾನ ನೂರು ಇನ್ನೂರು ಮುಖ ನೋಡಬೇಡ.
ಇನ್ನೂರು ಮುಖ ನೋಡ್ಬೇಡ, ಇನ್ನೂರು ಮುಖ
ನಿಂದು ನೂರು ಹೋಗ್ಲಿ, ಅವ್ರದ್ದು ನೂರು ಹೋಗ್ಲಿ, ಮಡಗ್ರೆ ಮಡಗ್ ಬಿಡ್ರ.
ಈಗ
ತಗ ನೀನು.
ಬೇಡ, ನಾನು ಕೈನಿಕ ಕೊಡ್ತಾ ಇದ್ದೀನಿ.
ಎಂಟ್ನೂರ ಐತೆ.
ನೂರು ರೂಪಾಯಿ ಕೊಡಿ ಕೊಡ್ರಿ.
ಏಯ್, ಇದು ಏನ್ ವ್ಯಾಪಾರ ಇದು? ಓ, ಇದೆಲ್ಲ ಇದು ಇದು ವ್ಯಾಪಾರ ಇದು.
ಒಂದ್ ಊರಿಗೆ ಕೊಟ್ರೆ ಮರೆ ನೀನ್ ಯಾವ ಲೆಕ್ಕಾಚಾರ ಇದ್ ಮಾಡ್ತಾ ಇದೀ?
ಕೂತ್ಕೊಂಡಿದ್ದ ತಪ್ಪಿಗೆ ಈಗ ನಾನು
ತಪ್ಪೇನಾಗಿಲ್ಲ ಯಜಮಾನ್ರೆ, ನಾವೇ ಕರ್ದ್ಬಿಟ್ಟು ಜಾಗ ಆಮೇಲೆ ಇನ್ನೊಂದು ಮೆರೆ ಬಸವಣ್ಣ, ಮೆರೆ ಬಸವಣ್ಣ
ಇಲ್ಲ ಇಲ್ಲ. ದೇವ್ರಣ್ಣ, ಆ- ಆ ಮನಸ್ಥಿತಿ ನಮ್ಗಿಲ್ಲ.
ನೂರು ರೂಪಾಯಿ ಮೋಸ ಮಾಡಿಲ್ಲ ನಿಮ್ಗೆ, ನೂರು ರೂಪಾಯಿ.
ಕೋಲಾರ್ನೂರಾ?
ಹೌದು.
ಕೋಲಾರ ಕಡೆಯವರು.
ಏನು ಯಾವ ತೊಗೊಂಡು ಎತ್ತುಗಳು?
ನಾವು ಎತ್ತು ಒಂದ್ ಜೊತೆ, ಹಸು ಒಂದ್ ಜೊತೆ ತಗೊಂಡಿದ್ದೀವಿ.
ಹಾಂ ಹಾಂ ಯಾವ ತೊಗೊಂಡಿದ್ದು ವ್ಯಾಪಾರ ಮಾಡಿರೋದು?
ಈಗ ಕರು ತಗೊಂಡಿದ್ದೀವಿ, ಹೋರಿ.
ಹೋರಿ ಕರುಗಳು.
ಹೌದು.
ಎಷ್ಟಕ್ಕಾಯ್ತು?
ಎಪ್ಪತ್ತೊಂಬತ್ತು, ಎಪ್ಪ ಅರವತ್ತೊಂಬತ್ತು ಮುಕ್ಕಾಲು.
ಅರವತ್ತೊಂಬತ್ತು ಮುಕ್ಕಾಲು.
ಹೌದು.
ಹಾಂ ಹಾಂ.
ಅರವತ್ತೊಂಬತ್ತು ಮುಕ್ಕಾಲ, ನೂರ್ ಕಮ್ಮಿ ಎಪ್ಪತ್ತು ಸರ್.
ನೂರು ಕಮ್ಮಿ ಎಪ್ಪತ್ತು.
ಕಮ್ಮಿ ಎಪ್ಪತ್ತು.
ಇರ್ಲಿ.
ಇರಲಿ.
ಎಪ್ಪತ್ತು ಅನ್ನೋದು.
ಅಲ್ಲಾಗಿದಾವ, ಅಲ್ಲಾಗಿಲ್ಲ?
ಇನ್ನು ಕರ ಕರ ಕರ.
ಹಾಲ್ ಕರುಗಳು. ನೀವೇ ತೊಗೊಂಡು ಕೆಲಸ ಮಾಡಿಸ್ತೀರಾ ಏನೋ ನಿಮ್ಮ?
ನಾವು ಸಾಕೋದಕ್ಕೆ.
ಸಾಕೋದಕ್ಕೆ.
ಹಸದಲ್ಲೇ ಕೆಲಸ ಮಾಡ್ತೀವಿ.
ಹಸುಗಳ ಕೆಲಸ ಮಾಡ್ತೀರಿ?
ಹೌದು.
ಎತ್ತುಗಳಲ್ಲಿ ಸುಮ್ಮನೆ ಸಾಕ್ತೀರ ಅಷ್ಟೇ?
ಸಾಕ್ತೀವಿ.
ಈಗ ಸಾಕ್ತೀವಿ.
ಕರ ಸಾಕ್ತೀವಿ, ದೊಡ್ಡದಾದ್ಮೇಲೆ ಕೆಲಸ ಮಾಡ್ತೀವಿ ಅದ್ರಲ್ಲೂ.
ಹಾ. ಮಾಡ್ತೀರಿ. ಯಾವ ನಿಮ್ದು?
ನಮ್ದು ಅಣ್ಣ ಸಾಲಿಗ್ರಾಮ.
ಸಾಲಿಗ್ರಾಮ. ಏನು ಹೆಸರು ನಿಮ್ದು?
ಮಿಥನ್ ಅಂತ.
ಹಾಂ ಹಾಂ. ಏನು ಎಲ್ಲ ಹಸುಗಳೇನಾ?
ಹಾಂ, ಎಲ್ಲ ಹಸ್ಕೊಳ್ಳಿ.
ಎಲ್ಲ ನಿಮ್ಮವೇನಾ?
ಹಾಂ, ಇಲ್ಲ ಇಲ್ಲ, ಇವು ಒಂದ್ ಜೊತೆ ನಮ್ಮ, ಇವೆಲ್ಲ ನಮ್ಮೂರವೇ ಇವು.
ನಿಮ್ಮೂರವರೇ. ಹಾಂ. ಎಲ್ಲ ಏನು ರೇಟು?
ಅದು ಒಂದು ಹತ್ತು, ಅದೊಂದು ತೊಂಬತ್ತೈದು, ಇದು ಎಪ್ಪತ್ತು, ಅವು ಅರವತ್ತೈದು.
ಹಾಂ. ಅರವತ್ತೈದು. ಎಲ್ಲ ಕೆಲಸ ಮಾಡಿರೋವೆ?
ಎಲ್ಲ ಕೆಲಸ.
ಹೆಂಗೆ ಜಾತ್ರೆ ವರ್ಷ?
ವರ್ಷ ಚೆನ್ನಾಗಿದೆ, ಜಾತ್ರೆ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
Nine seven four one seven zero seven nine three six.
Thank you.
ಅದಕ್ಕೆ ಹೆಂಗ್ ಹೇಳೋ, ಹಿಂಗಲ್ಲ ಹಿಂಗೆ ಅಂತ ಬಾ ಮಾತಾಡು.
ನೋಡು ಪುನಿ, ಇವತ್ತು ಬಜಾರಿಲ್ಲ, ನೀನ್ ಎಷ್ಟ್ ಜನ ಕೇಳ್ಬೋದು.
ಬೇಜಾರಿಲ್ಲ ಮುಟ್ಟ ಓಡ್ಸಕ್ಕಾಗದ?
ಅಲ್ಲ, ನೀನ್ ಓಡಿಸ್ಬೇಡ, ನೀನೇನ್ ಕಳ್ಕೊಂಡ್ ಕೊಡು ಅಂತ ಹೇಳ್ತಾ ಇಲ್ಲ.
ನಾನು ಮಾರ್ತೀನಿ ಅಂತಾನೆ ಬಂದಿದ್ದ ದನವ, ದನದ ಮಾರಕ್ಕಿಲ್ಲ ಅಂತಾನೆ ಬಂದಿರೋದು ದನವ. ದನದ
ಕಳ್ಕೊಂಡು ವ್ಯವಹಾರ ಮಾಡೋದ ಬೇಡ.
ಎಲ್ಲ ವ್ಯವಹಾರ ಆಗ್ಬಿಟ್ಟೈತೆ.
ತೋರ್.
ಬಿಡು.
ಎಲ್ಲಾರು ಕೇಳ್ಕೊಳ್ಬೇಕಾರೆ ನಮ್ಮೂರವ್ರು ಎಲ್ಲಾರು, ನಮ್ಮೂರವ್ರು ಎಷ್ಟು ಜನ ಕೇಳಿದ್ರು, ನಮ್ಮೂರವ್ರು ಎಷ್ಟು ಜನ ಕೇಳಿದ್ರು ಕೇಳ್ಬೇಕಾರೆ.
ಇಡೀ ಪ್ರಪಂಚಕ್ಕೆ ಗೊತ್ತು. ಅವನು ಮೇಕೆ ಮೇಕೆ ಅಂತ ಆಟ. ಆಯ್ತಾ? ಅಲ್ಲ ಯವರ ಐದು ಗೊತ್ತಾ, ಇದ್ರ ಮೇಕೆ ಅಂತ ಅವನು ನಾನು ಬೇಡಕಲ್ಲ, ಇನ್ನೊಬ್ರು ಗೆಲ್ಬೇಕು ದನ ನಮ್ದು ತಗೊಂಡೋಗಿ ಬೇಡಕಲ್ಲ ಬೇಡಕಲ್ಲ ಅಂತ ಸಾವಿರ ಕಡ್ಡಿ ಕೊಟ್ಟು ಹೇಳಿದ್ರು ಕೇಳಲ್ಲ.
ಸರಿ, ಗೊತ್ತಾಯ್ತು.
ಇರ್ಲಿ ಬಿಡೋಣ ಇರ್ಲಿ ಬಿಡೋಣ ಅಂತ.
ಬರೋದು?
ಜೈನಹಳ್ಳಿ.
ಎಲ್ಲಿ ಬರೋದು?
ಕೆರ್ಪೇಟೆ, ಇದು ಕೆಬ್ಬಳ ಹತ್ರ.
ಕೇಬಳ ಹತ್ರ. ಏನು ಹೆಸರು ನಿಮ್ಮದು?
ಮಧುಸೂದನ ಅಂತ.
ಹಾಂ ಹಾಂ ಹಾಂ. ಹೆಂಗೆ ಜಾತ್ರೆ ವರ್ಷ?
ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಿದ್ಯಾ? ನಿಮ್ಮ ಎತ್ಗಳಿವು?
ಹಾಂ.
ಏನು ರೇಟು?
ಇವತ್ತು ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಏ, ನೀವೇ ಕೂಟನಾ?
ಹಾಂ.
ಹ್ಞೂ ಹ್ಞೂ. ಕೆಲಸ ಮಾಡ್ತಿದ್ದೀರಾ?
ಹಾಂ.
ಕೇಳಿದಾರೆ ಯಾರಾದರೂ?
ಹಾಂ, ಕೇಳ್ತಾರೆ.
ಎಷ್ಟು ಕೇಳಿದ್ರು?
ಅವ್ರು ಕೇಳ್ತಾರೆ ತೊಂಬತ್ತು ಸಾವಿರ ಗಂಟ.
ಹಾಂ, ನೀವೆಷ್ಟು ಹೇಳ್ತಿದ್ದೀರಿ?
ನಾವು ಕೊಡ್ತಿಲ್ಲ. ನಾವು ಮ್ಯಾಕೆ ಅಂತ ತೊಂಬತ್ತು.
ತೊಂಬತ್ತರ ಮ್ಯಾಕೆ. ಅಲ್ಲೇನಾಗಿದೆ?
ಯಾರಲ್ಲ.
ಆರರಲ್ಲೋ.
ಹಾಂ.
ಯಾವ ನಿಮ್ಮದು?
ನಮ್ಮದು ಜನವಾರ ಅಣ್ಣ, ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು.
ಅಂದರೆ ಹಾಂ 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 ಏನು ಹೆಸರು ನಿಮ್ಮದು?
ಸಂತೋಷ್ ಅಂತ.
ಸಂತೋಷ್.
ಹ್ಞೂ
ಏನು ಬೆಲೆ ಎತ್ಗಳಿವು?
ಅಣ್ಣ ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ ಅಣ್ಣ.
ಅಂತ ಕರುಗಳು ಇನ್ನು
ಕರುಗಳು ಇನ್ನೂ ಆರು ತಿಂಗಳು ಕರುಗಳು.
ಆರು ತಿಂಗಳ ಕರುಗಳು.
ಹ್ಞೂ ಅರವತ್ತೈದು ಸಾವಿರ ಅಣ್ಣ.
ಒಂದು ಲಕ್ಷದ ಅರವತ್ತೈದು ಸಾವಿರ.
ಹ್ಞೂ ಆರು ತಿಂಗಳು ಕರು
ಹಾಂ ಹಾಂ ಆರು ತಿಂಗಳ ಕರುಗಳಿಗೆ. ಓಕೆ. ಏನು ಅಷ್ಟೊಂದು ಡಿಮ್ಯಾಂಡ್ಗೆ ಕಾರಣ ಅಂದರೆ?
ಅಣ್ಣ. ಇವಿನ್ನೂ ಎಳ್ಸು ತೀರಾ ದೊಡ್ಡವಾಯ್ತವೆ.
ಹಾಂ ಹ್ಞೂ
ಇನ್ನೊಂದು ಆರು ತಿಂಗಳು ಸಾಕಿದ್ರೆ ಒಂದು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಹೋಗ್ತದೆ.
ಹ್ಞೂ ಚೆನ್ನಾಗಿ ಕೂಟ ಚೆನ್ನಾಗಿದೆ
ಅಂದರೆ ಚೆನ್ನಾಗಿ ಕೂಟ ಚೆನ್ನಾಗಿದೆ. ಹಾಂ ಹಾಂ ಅಣ್ಣ, ನೀವೇನು ಕೂಟ ಹಾಕಿದ್ದ ಒನ್ ಟ್ವೆಂಟಿ ಇಲ್ಲ ತಂದಿದ್ದ?
ಅಣ್ಣ. ನಾವು ಕೂಟ ಹಾಕಿದ್ದು.
ಎಲ್ಲಿ?
ನಾನೊಂದು ಮಾಗಡಿಲಿ ತಂದೆ, ಒಂದು ಕನಕಪುರ ತಂದೆ.
ಮಾಗಡಿಯಲ್ಲಿ, ಕನಕಪುರದಲ್ಲಿ. ಚೆನ್ನಾಗಿದ್ದಾವೆ ಅಂದರೆ ಉದ್ದಾಪನ ಎಲ್ಲ ಚೆನ್ನಾಗಿದ್ದಾವೆ.
ಹಾಂ
ಎಷ್ಟು ಕೇಳಿದ್ರಣ್ಣ ಇಲ್ಲಿ ಯಾರಾದರೂ?
ಅಣ್ಣ ಒಂದು ನಲವತ್ತು ಕೇಳೋರೆ, ಒಂದೂವರೆ ಕಮ್ಮಿ ಕೊಡೋಕ್ಕಲ್ಲ ಅಂತ ಕೊಡ್ತೀವಿ.
ಒಂದು ನಲ್ವತ್ತು ಕೇಳಿದ್ದಾರೆ. ಒಂದೂವರೆ ಕಮ್ಮಿ ಕೊಡಲ್ಲ ನೀವು. ನಿಮ್ಮ ಫೋನ್ ನಂಬರ್ ಹೇಳೋಣ ಹಂಗೇನೆ.
Seven three four nine four nine six one nine eight.
ಹ್ಞೂ ಹಂಗೆ. ಏನು ಹೆಸರು ನಿಮ್ಮದು?
ನಾ ಹೇಮಂತ್ ಅಂತ.
ಹೇಮಂತ್. ಊರು ನಿಮ್ಮದು?
ನಾ ಕೈಗೋನಹಳ್ಳಿ.
ಏನು ಎಲ್ಲಿ ಬರುತ್ತೆ?
ಕೈಗೋನಹಳ್ಳಿ, ಮಂಡ್ಯ ಜಿಲ್ಲೆ, ಕೆ ಆರ್ ಪೇಟೆ ತಾಲೂಕು.
ಓಕೆ. ಏನು ಬೆಲೆ ಎತ್ಗಳಿವು?
ಕೈಗೋನ. ನಾ ಒಂದು ನಲವತ್ತೈದು ಹೇಳ್ತಾ ಇದ್ದೀನಿ.
ಒಂದು ನಲ್ವತ್ತೈದು.
ಹಾಂ ಅಣ್ಣ, ಅಲ್ಲಾಗಿಲ್ಲ, ಒಂದು ಅಲ್ಲಾಗತ್ತೆ.
ಅಲ್ಲೂ ಅಲ್ಲಾಗಿಲ್ಲ, ಒಂದು ಅಲ್ಲಾಗಿದೆ.
ಅಲ್ಲ
ಓಕೆ, ಒಂದು ನಲ್ವತ್ತೈದು. ಕೇಳಿದಾರೆ ಇಲ್ಲಿ ಜಾತ್ರೆಯಲ್ಲಿ?
ಕೇಳಿದರೆ ಅಣ್ಣ ಒಂದು ಇಪ್ಪತ್ತು ಕೇಳಿದ್ದಾರೆ, ಕೊಟ್ಟಿಲ್ಲ.
ಎಷ್ಟು ಕೇಳಿದಾರೆ? ಹೌದಾ? ನೀವು ಒಂದು ಐವತ್ತು ಹೇಳ್ತಿದ್ದೀರಿ. ಕೆಲಸ ಮಾಡಿಸಿದ್ದೀರಾ?
ಒಂದು ಕೆಲಸ ಮಾಡುವ.
ಕೆಲಸ ಮಾಡಿದ್ದಾವಾ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Seven one seven three five three zero two five zero nine three.
ಹ್ಞೂ Okay, thank you.
ಏನು ಹೇಳ್ತೀರಣ್ಣ ಇದು? ಎಪ್ಪತ್ತು ಸಾವಿರ ಹೇಳ್ತೀರಣ್ಣ.
ನಿಮ್ಮದು?
ಪುಟ್ಟರಾಜ್ ಅಂತ ಸರ್.
ಪುಟ್ಟರಾಜು.
ಹ್ಞೂ, ನಮ್ಮದು ಹಿರಿಸೇವೆ ಹೋಬಳಿ ಸರ್, ಚನ್ನರಾಯಪಟ್ಟಣ ತಾಲೂಕು.
ಊರು ನಿಮ್ಮದು? ಚಂದ್ರಪಟ್ಟಣ ತಾಲೂಕು. ಹೆಂಗೆ ಜಾತ್ರೆ ಹೇಮ್ ಹೇಮಗಿರಿ ವರ್ಷ?
ಹೇಮಗಿರಿ ಚೆನ್ನಾಗಿ ನಡೀತೈತೆ ಸರ್.
ದನಗಳು ಬಂದಿದ್ದಾವೆ.
ಹಾಂ, ಬಂದೆ. ಒಳ್ಳೆ ವರ್ಷ ವರ್ಷ ಬರ್ತೀವಿ ಸರ್ ನಾವು.
ವರ್ಷ ವರ್ಷ ಬರ್ತೀರಾ ನೋಡೋಕ್ಕಿಲ್ಲಿ? ನೋಡಕ್ಕೆ ಬಂದಿದ್ದೀರಾ ದನ ತಂದಿದ್ದೀರಾ?
ಇಲ್ಲ ತೊಂದರೆ ಓ ನಾವೇನೋ ತೊಂದರೆ ಅಂತ ಈ ಸಲ ನಾವು ದನ ಹಾಕ್ನಿಲ್ಲ, ಸುಮ್ಮನೆ ನೋಡೋಕ್ಕೆ ಅಂತ ಬಂದೆ ಸರ್.
ಹಾಂ ಹಾಂ ಜೋರ ಕಟ್ಟಿದೆ ಈ ವರ್ಷ.
ಜೋರ ಕಟ್ಟಿ ವ್ಯಾಪಾರ ಕೂಟದವರಿ ಚೆನ್ನಾಗಿ ನಡೀತೈತೆ ಸರ್.
ವ್ಯಾಪಾರ ಚೆನ್ನಾಗಿದೆ. ಹ್ಞೂ
ಹ್ಞೂ, ದನ ಒಳ್ಳೆ ಜಾತಿ ದನ ಐತೆ ಸರ್ ಈ ಸಲ.
ಇಷ್ಟೇ.
ಹಾಂ,
ಎಷ್ಟು ವರ್ಷದಿಂದ ಬರ್ತೀರಿ ನೀವು ಈ ಜಾತ್ರೆಗೆ?
ನಾವೆಲ್ಲ ಸುಮಾರು ವರ್ಷದಿಂದ ನಮ್ಮ ಮಾವರೊಬ್ಬರು ವ್ಯಾಪಾರ ಮಾಡೋರು, ದೊಡ್ಡ ವ್ಯಾಪಾರವ, ಅವ್ರ ಜೊತೆ ನಾವು ಆಗ್ಲಿಂದಲೂ ಬರ್ತಾಯಿದ್ದೀವಿ ಸರ್.
ಹಾಂ ಹಾಂ ಇಲ್ಲಿಗೆ.
ಹಾಂ,
Thank you. ಗೌಡ್ರ, ಏನು ಹೆಸರು ನಿಮ್ಮದು?
ಕಾಳೆಗೌಡ.
ಊರು?
ರಾಗಿ ಬೊಮ್ಮೇನಹಳ್ಳಿ.
ಎಲ್ಲಿ ಬರುತ್ತೆ?
ಹಿರಿಸವೆ.
ಇರಿಸವೆ, ಚಂದ್ರಪಟ್ಟಣ.
ಹಾಂ.
ಹ್ಞೂ ಹ್ಞೂ ಏನು ರೇಟು ಕರುಗಳಿವು?
ಇವು ಒಂದೂವರೆ.
ಒಂದೂವರೆ. ಎಷ್ಟು ವರ್ಷದವು ಇವು?
ಒಂದೂವರೆ ವರ್ಷ.
ಒಂದೂವರೆ ವರ್ಷ. ಅಲ್ಲಾಗಿಲ್ಲ?
ಅಲ್ಲ ಇಲ್ಲ.
ಹ್ಞೂ ಹ್ಞೂ ಎಲ್ಲಿ ತೊಗೊಂಡಿದ್ದು ನೀವು?
ಇವು ನಾಗಮಂಗ್ಲ.
ನಾಗಮಂಗಲ. ಓಕೆ. ಏನು ತೊಗೊಂಡಾಗ ಏನು ರೇಟು?
ತಗೊಂಡಾಗ ಒಂದು ನಲ್ವತ್ತು.
ಒಂದು ನಲ್ವತ್ತು. ನೀವು ಒಂದು ಐವತ್ತು ಹೇಳ್ತಿದ್ದೀರಿ.
ಹಾಂ.
ಎಷ್ಟು ದಿನ ತೊಗೊಂಡು?
ಒಂದು ಒಂದು ಇಪ್ಪತ್ತು ದಿವಸ.
ಇಪ್ಪತ್ತು ದಿವಸ ಆಗಿದೆಯಾ? ಹಾಂ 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 ಚೆನ್ನಾಗಿದೆ ನೋಡೋಕ್ಕೆ.
ಹ್ಞೂ.
ಕೇಳಿದ್ದೀರಾ ಜಾತ್ರೆಯಲ್ಲಿ?
ಹೇಳ್ತಾವ್ರೆ.
ಎಷ್ಟಕ್ಕೆ?
ಒಂದು ಐವತ್ತೈದಕ್ಕೆ.
ಹಾಂ, ನೀವು ಎಷ್ಟು ಹೇಳ್ತಿದ್ದೀರಿ?
ಒಂದು ಅರವತ್ತು.
ಒಂದು ಅರವತ್ತು. ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ.
Double seven six zero four double one zero nine five.
ಹ್ಞೂ.
ಹೆಸರು?
ಹೆಸ್ರು ವೆಂಕಟೇಶ್ ಅಂತಣ್ಣ.
ಇದೆಲ್ಲ ನಿಮ್ಮದೇನಾ?
ಹಾಂ, ಎಲ್ಲ ಎರಡು ಜೊತೆ ನಮ್ಮವಣ್ಣ.
ಎರಡು ಜೊತೆನಾ?
ಹ್ಞೂ, ಇದು ಮತ್ತು ಅದು.
ಯಾವುದು?
ವ್ಯವಸಾಯ ಮಾಡ್ತೇವೆ. ಇವು ಎಪ್ಪತ್ತೈದು ಸಾವಿರ ಕೊಡ್ತಂದೀವಿ ಕರುಗಳ. ಇವು ಸಾಕೋ ಕರುಗಳು.
ಸಾಕಕರು.
ಹ್ಞೂ,
ಎ ಎಪ್ಪತ್ತೈದು ಎಂಬತ್ತು.
ಇದು ಎಂಬತ್ತು ಕೊಡ್ತೀವಣ್ಣ. ಹ್ಞೂ,
ನಿಮ್ಮ ಹಾಂ ಹೇಳಿ.
ಇವೆಲ್ಲ ನಮಗೀಗ ಈಗ ಜಮೀನಿಗೆ ಗದ್ದೆ ನಾಟಿಗೆ ನೀಡಬೇಕು. ಎಲ್ಲ ಒಟ್ಲೂದಿದ್ದೀವಿ. ಈಗ ಮಾರಿದ್ರು ಮಾರ್ದ, ಮಾರದವರೆಲ್ಲ ಊರಿಗೆ ಹೋದೋ ಹಾಗೆ ಅಣ್ಣ.
ಓಕೆ ಸರಿ, ನಿಮ್ಮ ಫೋನ್ ನಂಬರ್ ಹೇಳಿಬಿಡಿ ಹಂಗೇನೆ.
ಎಂಟು ಒಂದು ಐದು ಎರಡು ಒಂಬತ್ತು ಸೊನ್ನೆ ಮೂರು ಏಳು ಆರು ಮೂರು.
ಹಾಂ. ಓಕೆ ಸರಿ, thank you.
ಹೆಂಗೆ ಜಾತ್ರೆ ವರ್ಷ?
ಜಾತ್ರೆ ಪರವಾಗಿಲ್ಲ ಅಣ್ಣ, ಪರವಾಗಿಲ್ಲ ಅಣ್ಣ.
ಪರವಾಗಿಲ್ಲ. ಏ ಹಸುಗಳು ಎತ್ತುಗಳು ಇವು?
ಹೊಸ ಅಣ್ಣ,
ಹಸುಗಳು. ಏನಲ್ಲೋ ಕಡೆನಾ?
ಕಡೆ ಅಣ್ಣ.
ಕಡೆ. ಏನು ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕೆಲಸ ಅಣ್ಣ, ನಾವು ಮಳ್ಳನ್ನು ತಂದೆ ಮಳ್ಳು ಹೊಡಿತೀವಿ.
ಹಾಂ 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 ಎಲ್ಲ ಮಾಡ್ತೀರಿ?
ಒಂದು ಐದು ಎಕರೆ ಜಮೀನು ಅದೇ, ಕಬ್ಬು ಕಬ್ಬು ಎಲ್ಲನೂ ಮಾಡ್ತೀವಿ ಅಣ್ಣ, ಮಾಡ್ತೀವಿ ಅಣ್ಣ.
ಹಾಂ ಹಾಂ ಮಳ್ಳೆಲ್ಲ ಹೊಡಿತೀರಿ ಇದು ಹಸುಗಳಲ್ಲಿ?
ಮಳ್ಳೆಲ್ಲ ಹೊಡಿತೀವಿ ಅಣ್ಣ.
ಹ್ಞೂ. ಏನು ರೇಟ್ ಬಂದರೆ ಕೊಟ್ಬಿಡ್ತೀರಾ ಇಲ್ಲ ಇಟ್ಕೊಳ್ತೀರಾ?
ಅಣ್ಣ ಇಲ್ಲ, ಒಂದು ಎಪ್ಪತ್ತು ಸಾವಿರ ಗಂಟ ಬಂದರೂ ಕೊಡ್ತೀನಿ. ನಾನೇ ಅರವತ್ತಾರಕ್ಕೆ ತಗೋದೀನಿ ಅಣ್ಣ.
ಹಾಂ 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 ಕೊಟ್ಬಿಡ್ತೀರಿ.
ಈಗ ಎಪ್ಪತ್ತು ಸಾವಿರಕ್ಕೆ ಬಂದರೂ ಕೊಡ್ತೀನಿ ಅಣ್ಣ.
ಓಕೆ. ಬ್ರದರ್, ಯಾವೂರು?
ಸೋಕ್ನಳ್ಳಿ, ಉಗುನ್ಕೆರೆ ಪಕ್ಕ ಯಡಿಯೂರಪ್ಪ ಅವರು.
ಏನು ರೇಟು?
ಇವು ಒಂದೂವರೆ ಸರ್.
ಒಂದೂವರೆ. ಕಟ್ಗಳ ಹೋರಿಗಳು ಒಂದೂವರೆ.
ಬೋರಿ ಬೋರಿ ಕರ
ನಿಮ್ದು?
ನಮ್ದು ಅದೇನೆ ದಬ್ಲಾಪುರ.
ದಬ್ಲಾಪುರ. ಏನು ನಿಮ್ಮ ಹೆಸರು?
ಶೇಖರ್ ಅಂತ.
ಶೇಖರ್. ಹೆಂಗೆ ಜಾತ್ರೆ ವರ್ಷ?
ಏ ಪರವಾಗಿಲ್ಲ ಸರ್, ಪರವಾಗಿಲ್ಲ ನಡೀತಾ ಇದೆ.
ಚೆನ್ನಾಗಿ ನಡೀತಿದೆಯಾ? ನಡೀತಾ ಇದೆ. ಏನು ಬಂದರೆ ರೇಟ್ ಕೊಟ್ಬಿಡ್ತೀರಾ?
ಸರ್. ಕೊಡಬೇಕು ಅಂತ ತಂದೀವಿ, ಆದರೆ ಈ ವರ್ಷ ನಾವು ಖರ್ಚು ಮಾಡೋಷ್ಟು ದುಡ್ಡು ಕೊಡೋ ತಗೊಳಕ್ಕಾಗಲ್ಲ.
ಹಾಂ ಹಾಂ ಎಷ್ಟು ಖರ್ಚು ಮಾಡಿದ್ದೀರಿ?
ಈ ಸಾರಿ ಇಪ್ಪತ್ತು ಮೂವತ್ತು ಸಾವಿರ ಖರ್ಚು ಮಾಡಿ ಮೇಯ್ಸಿವಿ.
ಮೇಯ್ಸಿರ? ಮೇಯ್ಸಕ್ಕೇನೆ?
ಮೇಯ್ಸೋಕೆ ನಮಗೆ ಈ ಬೆಳಗ್ಗೆ ಎದ್ದ ಇವಕ್ಕೆ ಬೆಣ್ಣೆ, ಹಾಲು, ಮೊಟ್ಟೆ, ತಿಂಡಿ ಕೊಡಲೇಬೇಕು ಕಂಪಲ್ಸರಿಯಾಗಿ.
ಹ್ಞೂ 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 ಹ್ಞೂ
ಹುಳ್ಳಿ ಆಡಿಸ್ಕೊಟ್ಟಿಲ್ಲ ಅಂದರೆ ಎತ್ತು ಚೆನ್ನಾಗಿ ತಯಾರಾಗಲ್ಲ.
ಹ್ಞೂ
ಅಂದರೆ ಈ ವರ್ಷದಂತೆ ಒಳ್ಳೆ ವ್ಯಾಪಾರ ನಡೀತಿತ್ತು ಎಲ್ಲ ಕಡೆ, ಎಲ್ಲ ಕಡೆ ಹೇಮಗಿರಿ ಮಂಕಿ ವರ್ಷ.
ಹ್ಞೂ ಯಾಕೆ ಏನು ಹಂಗೆ ಅಂತ ಜಾತ್ರೆಗಳು?
ಏಕೆ ಅಂದರೆ ಎಲ್ಲ ಕಡೆ ಜಾತ್ರೆ ಹತ್ರಗಳವೆ, ಆಮೇಲೆ ಎಲ್ಲ ಕ ದುಡ್ಡು ಜನ ಬಿಚ್ಚಕ್ಕೆ ಎದುರ್ಕೋತಾವ್ರೆ.
ಹ್ಞೂ
ಇವಾಗ ಸೂಡಾಗೋಯ್ತಲ್ಲ ಸರ್, ಬರಗಾಲ ಬರ ಸಿದ್ದರಾಮಯ್ಯ ಸರ್ಕಾರ ನೋಡಿ, ನೀವೇ ಕಣ್ಣಾಗಿ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಬರಗಾಲ.
ಹ್ಞೂ
ನಮ್ಮ ಯಡಿಯೂರಪ್ಪ ಅವ್ರು ಇದ್ರಾಗ ನೀರಿಗೆ ಅದ್ಬಾ ನಿಂತಿಲ್ಲ ನೋಡಿ, ಇಲ್ಲಿ ನೀರೇ ಇಲ್ಲ, ಇಲ್ಲಿ ಕುಡಿಯೋಕ್ಕೆ ಸರಿಯಾಗಿ ವ್ಯವಸ್ಥೆ ಕಮ್ಮಿ ಆಯ್ತದೆ. ಅವ್ರು ಏನು ಮಾಡೋರು, ನೀರೇ ಇಲ್ವಲ್ಲ ಬಿಟ್ಟು ಕೊಡೋಕ್ಕೆ.
ಓಕೆ, ಎಷ್ಟು ಕೇಳಿದ್ರಿ ಇದನ್ನು?
ಕೇಳಿದ್ರು ಒಂದು ಐವತ್ತಕ್ಕೆ ಗಂಟೆ ಕೇಳಿದ್ರು ಕೊಡೋಕ್ಕಾದ.
ನೀವು ಹಾಂ ಹಾಂ ನೀವೆಷ್ಟು ಹೇಳ್ತಿದ್ದೀರಿ?
ನಾವು ಹಾಕಿರೋದು ಅಷ್ಟೇ ಬಂಡವಾಳ ಕೊಡ್ತಾ ಕೇಳ್ತಿರೋದು ಅಷ್ಟೇ. ನಾವು ಎಪ್ಪತ್ತು ಮಾರ್ಬೇಕು ಅನ್ಕೊಂಡಿವಿ.
ಎಪ್ಪತ್ತಕ್ಕೆ, ಒಂದು ಎಪ್ಪತ್ತಕ್ಕೆ. Okay okay, thank you.